ಇದೆ ಇದೆ. ಹಲೋ.
ಮಕ್ಕಳು ಎಲ್ಲಿದ್ರಮ್ಮ? ಮೇಡಮ್ ಎಚ್ ಎಂ ಮಕ್ಕಳು ಎಲ್ಲಿದ್ರ?
ಸರ್, ಮಕ್ಕಳು ದೊಡ್ಡವರೆಲ್ಲ ಇಲ್ಲೇ ಕುತ್ಕೊಳ್ಳೋರು ಸರ್, ಕ್ಲೀನಾಗಿದೆ ಅಂದ್ಬಿಟ್ಟು.
ಹಾಂ,
ನಿನ್ನೆ ಮಕ್ಕಳು ಅದೇ ಥರ ಊಟ ಮಾಡಿ ಬಂದಿದ್ದು ಅಷ್ಟೇ, ಒಂದೇ ಒಂದು ಎರಡು ನಿಮಿಷ ಊಟ ಮುಗಿಸ್ಕೊಂಡು ಇಲ್ಲಿ ಬಂದವ್ರೆ.
ಓಕೆ. ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಅದು ಸಡನ್ನಾಗಿ ಓಡೋಗಿದ್ದಾರೆ ಪಾಪ ಮಕ್ಕಳು. ಆಟ ಆಡ್ತಾಯಿದ್ರು ಕ್ರಿಕೆಟ್.
ಹ್ಞೂ ಹ್ಞೂ ಅಲ್ಲ, ಇಲ್ಲೇನು ಅಲ್ಲಿ ಸಪೋರ್ಟ್ಗೆ ಏನು ಕೊಟ್ಟೇ ಇಲ್ಲಲ್ಲ ಉಳ್ಕೊಳ್ಳೋಕ್ಕೆ?
ಅದೇ.
ಏನು ಸಪೋರ್ಟ್ ಕೊಟ್ಟಿದ್ದಾರೆ ಅಲ್ಲಿ? ಹಾಂ, ಇಲ್ಲಿ ಎರಡು ಇಂಚು ಒಂದು ಇಂಚು ಲಿಂಟ್ಲು ಹಾಕಿಲ್ಲ, ಜಾಯಿನ್ ಒಳಗೆ ತೋರಿಸ್ಬೇಕು. ಏನು ಮಾಡಿಲ್ಲ, ಸುಮ್ಮನೆ ಇಟ್ಕೊಟ್ಬಿಟ್ರು. ಅದೇ ನೀವು ಬರ್ತೀರಿ, ಎಲ್ಲ ಆಗಿದೆ. ನಾನು ಪಿ ಡಬ್ಲ್ಯೂ ಡಿಯಿಂದ ಪರಿಶೀಲನೆ ಮಾಡ್ತೀನಿ. ಇದರ ಒಂದು ಸುರಕ್ಷತೆ ಬಗ್ಗೆ, ಬಿಲ್ಡಿಂಗ್ ಸೇಫ್ಟಿ ಬಗ್ಗೆ ನಾನು ಸರ್ಟಿಫಿಕೇಟ್ ಕೊಡ್ತೀನಿ. ಆನಂತರದಲ್ಲಿ ನಾವು ಮುಂದಿನ ಕೆಲಸ ಮಾಡ್ತೀವಿ ಅಂತ. ಈಗ ನಾವೇನು ಮಕ್ಕಳಿಗೆ ಸೇಫ್ಟಿಗಾಗಿ ಅಷ್ಟೇ ಒಂದು ಮುಂಜಾಗ್ರತೆ ಕ್ರಮ ವಹಿಸಬೇಕು ಅಂಥೇಳಿ ಸರ್ಕಾರ, ಇಲಾಖೆ ಕಾರ್ಯದರ್ಶಿಗಳು, ಆಯೋಗ ಎಲ್ಲವೂ ಕೂಡ ನಾವು ಗಮನಿಸ್ತಾ ಇದ್ದೇವೆ. ಒಂದು ಇಲ್ಲಿ ಸಜ್ಜ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ಸಪೋರ್ಟ್ಗೆ ಯಾವುದೇ ಥರದ ಆ ಲೆಂತಕ್ಕೆ ಲಿಂಕ್ ಮಾಡೋದೇ ಆಗಲಿ ಅಥವಾ ಪರ್ಮನೆಂಟ್ ಸ್ಟ್ರಕ್ಚರ್ನ ಅವ್ರು ಮಾಡಿಲ್ಲ. ಸುಮ್ಮನೆ ಎರಡು ಇಂಚನ್ನು ಗೋಡೆಗೆ ಹೊರಗಿಂದ ಕೂರಿಸಿ ಹೆವಿ ಕಾಂಕ್ರೀಟ್ ಹಾಕಿದ್ದಾರೆ. ಅದು ಯಾವಾಗಲೂ ಕೂಡ ಅದನ್ನು ತಡೆಯಲ್ಲ. ಇದುವರೆಗೆ ತಡೆದಿದೆ. ಮಕ್ಕಳು ಇದು ಆಟ ಆಡ್ತಾ ಇದ್ದಾರೆ. ಸ್ವಲ್ಪ ಯಾವಾಗಲೂ ಬ್ರೋಕನ್ ಆಗಿ ಇತ್ತೀಚೆಗೆ ಫುಲ್ ಬಿದ್ದಿರೋದು ಕಾಣಿಸ್ತಾ ಇದೆ. ಸೊ ಇದನ್ನು ಕೂಡ ಅದನ್ನು ಅಂತ ಹಿಂದೆ ಒಂದು ಇಲ್ಲಾಗಲೇ ಬಿದ್ದಿದೆ ಅಂತ ಕೂಡ ಕೆಲವು ಟೀಚರ್ಸ್ ಹೇಳ್ತಾ ಇದ್ದಾರೆ. ಆಗಲೇ ಈ ಸಜ್ಜೆಗಳ ಬಗ್ಗೆ ನಮ್ಮವರು ಸ್ವಲ್ಪ ಕ್ರಮ ವಹಿಸಬೇಕಾಗಿತ್ತು. ಮುಂಜಾಗ್ರತೆ ವಹಿಸಿದರೆ ಈ ಥರ ಅನಾಹುತಗಳಾಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಏನಂದರೆ, ಎರಡು ಸಾವಿರದ ಹದಿನಾರರಲ್ಲಿ ಈ ಒಂದು ಯಾವುದೋ ಒಂದು ಸ್ವಯಂ ಸೇವಾ ಸಂಸ್ಥೆಗಳು ಸಪೋರ್ಟ್ ಮಾಡ್ತಾರೆ. ಆದರೆ ಇಲ್ಲಿ ಕಟ್ಟಿರ್ತಕ್ಕಂಥ ಇಂಜಿನಿಯರ್ಸ್ ಅಥವಾ ಕಾಂಟ್ರಾಕ್ಟರ್ಸ್ ಯಾರಿದ್ದಾರೆ, ಅಟ್ಲೀಸ್ಟ್ ಇದೊಂದು ಶಾಲೆ, ಇದೊಂದು ಸೇವೆ ಅನ್ನೋ ಭಾವನೆಯಿಂದ ಅವ್ರು ಮಾಡಬೇಕಿತ್ತು. ಕೇವಲ ಇನ್ಕಮ್ ಅಂತ ಹೇಳಿ ಗಮನಿಸೋದಂಥದ್ದಲ್ಲ. ಸೊ ದಯಮಾಡಿ ಎರಡು ಮೂರು ಮಕ್ಕಳಿಗೆ ಕೆಲವು ತಲೆಗೂ ಇಂಜುರಿ ಆಗಿದೆ, ಕೆಲವು ಮಗು ಮಗುದು ಪಾದ ಕೂಡ ಜಜ್ಜೋಗಿದೆ. ಸೊ ಇದು ನಿಜವಾದಂಥ ಮಕ್ಕಳು ಸಫರ್.
ಇದೊಂದು ದುರದೃಷ್ಟಕರವಾದಂತಹ ಘಟನೆ. ಮಕ್ಕಳ ಜೀವನದಲ್ಲಿ ತುಂಬ ಚೆಲ್ಲಾಟ ಆಡ್ದಂಗೆ ಆಗಿದೆ ಅಂತ ಬಹುಶಃ. ರ ನಿನ್ನೆ ಒಂದು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಮಕ್ಕಳಿಗೆ ಊಟಕ್ಕೆ ಬಿಟ್ಟಾಗ ಮಕ್ಕಳು ಅಲ್ಲಿ ಕ್ರಿಕೆಟು ಇದು ಜಾಗ ಮಾಡ್ಕೊಂಡಿದ್ದಾರೆ. ಕ್ರಿಕೆಟ್ ಆಡೋಕ್ಕೆ ಆಡ್ತಿದ್ದಂಥ ಸಂದರ್ಭದಲ್ಲಿ ದಿಢೀರ್ನೆ ಅದು ಕಳಚಿ ಬಿದ್ದಿದೆ. ಅದು ಒಂದು ಮಗುವಿಗೆ, ದರ್ಶನ್ ಅನ್ನುವಂತಹ ಮಗುವಿಗೆ ಎಡಗಾಲು ಹೆಜ್ಜೆ ಪೂರ್ತಿ ಇಂಜುರಿ ಆಗಿದೆ. ಆ ಮಗುವನ್ನು ನಾವು ಹಾಸ್ಪಿಟಲ್ಲಿ ನಿನ್ನೆನೇ ದಾಖಲು ಮಾಡಿದ್ದೀವಿ. ನಿನ್ನೆ ರಾತ್ರಿ ಒಂಬತ್ತುವರೆವರೆಗೂ ಮಗು ಜೊತೆಯಲ್ಲೇ ಇದ್ದೆ. ಮತ್ತು ಈಗ ನಮ್ಮ ಬಿ ಒರವರು, ನಾವು ಮತ್ತು ನಮ್ಮ ಎಜುಕೇಷನ್ ಆಫೀಸರು ಬೆಳಗ್ಗೆ ಐದುವರೆಗೆ ನಿನ್ನೆ ಅಲ್ಲಿ ಇದ್ದು, ಮಾನ್ಯ ಶಿಕ್ಷಣ ಸಚಿವರು ಕೂಡ ಒಂದು ಗಂಟೆ ಮಗು ಜೊತೆಯಲ್ಲಿ ಮಾತಾಡಿ, ಡಾಕ್ಟ್ರುಗಳ ಹತ್ರ ಮಾತಾಡಿ, ಡಾಕ್ಟ್ರಿಗೆಲ್ಲನೂ ಅವರಿಂದ ಸಜೆಷನ್ಸ್ ತೊಗೊಂಡು ನಮಗೆ ನಿರ್ದೇಶನಗಳನ್ನ ನೀಡಿದ್ದಾರೆ. ಅವಲ್ಲದೆ ಇನ್ನೆರಡು ಮಕ್ಕಳು ಇದರಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ವಿ. ನಿನ್ನೆ ಒಂದು ಮಗು ಡಿಸ್ಚಾರ್ಜ್ ಆಗಿದೆ. ಸಾ ಸ್ಮಾಲ್ ಇಂಜುರಿ ಆಗಿತ್ತು, ಟ್ರೀಟ್ಮೆಂಟ್ ಆಗಿ ಏನಂತ ಸಮಸ್ಯೆ ಇಲ್ಲ ಅಂತೇಳಿ ಡಿಸ್ಚಾರ್ಜ್ ಮಾಡಿದ್ದಾರೆ. ಇನ್ನೊಂದು ಮಗು ಇದೆ, ಅದು ಇನ್ನೇನು ಡಿಸ್ಚಾರ್ಜ್ ಲೆವೆಲಲ್ಲಿದೆ, ಎಲ್ಲ ಸ್ಟೇಬಲ್ ಆಗಿದೆ. ಈ ಮೂರು ಮಕ್ಕಳ ಬಗ್ಗೆನೇ ಕೇರ್ ತೊಗೊಳ್ಳಿಕ್ಕೆ ನಮಗೆ ಶಿಕ್ಷಣ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮೇಲಧಿಕಾರಿಗಳು, ಆಯುಕ್ತರು ಹಾಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿ ಒರವರು ನಮಗೆ ಅವರು ವಿಸಿಟ್ ಮಾಡೋದಲ್ದೇ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಮೂರೂ ಮಕ್ಕಳ ವೈದ್ಯಕೀಯ ವೆಚ್ಚ ಏನೇ ಇದ್ದರೂ ಕೂಡ ಜಿಲ್ಲಾಡಳಿತ ಮತ್ತು ಇಲಾಖೆ ಭರಿಸುತ್ತೆ.